ಇವತ್ತು ನನಗೊಂದು ಪ್ರಮೋಷನ್ ಇದೆ ಈ ಸ್ಯಾರಿದು, ಮೈಸೂರು ಸಿಲ್ಕ್ ಸ್ಯಾರಿದು. ಸೊ ನೋಡ್ರಿ, ನನ್ನ ಫ್ರೆಂಡು, ನನ್ನ ತಂಗಿ ಎಷ್ಟು ಚೆನ್ನಾಗಿ ನನ್ನ ಮದುವೆ ರೆಡಿ ಮಾಡ್ದಂಗೆ ಮಾಡ್ತಾ ಇದ್ದಾರೆ ನೋಡ್ರಿ. ಇವ್ರು ಮೇಕಪ್ ಆರ್ಟಿಸ್ಟು, ಅಮೂಲ್ಯ ಮೇಕಪ್ ಆರ್ಟಿಸ್ಟು. ಏನ್ ಚೆನ್ನಾಗಿ ನಂಗೆ ಸ್ಯಾರಿ ಉಡ್ಸಿದ್ದಾರೆ. ಅವಳಿಗೆ ಸ್ಯಾರಿ ಮಾತ್ರ ನೀಟಾಗಿ ಉಟ್ಕೊಳ್ಳಲ್ಲ, ನನಗೆ ಮಾತ್ರ ನೋಡಿ ಏನ್ ಚೆನ್ನಾಗಿ ಪಿನ್ ಮಾಡ್ಕೊಟ್ಟಿದ್ದಾರೆ.
ಈ ಪಿನ್.
ಈಗ ನನ್ಗೆ ಹೇರ್ ಸ್ಟೈಲ್ ಯಾರು ಮಾಡ್ತಾರೆ ಅಂತಂದ್ರೆ ಪ್ರಭಾವತಿ ಅವ್ರು ಮಾಡ್ತಾರೆ. ನನ್ಗೆ ಸ್ಯಾರಿ ಇಷ್ಟು ಬ್ಯೂಟಿಫುಲ್ ಆಗಿ ಸ್ಯಾರಿ ಯಾರು ಉಡ್ಸ್ಕೊಟ್ಟಿದ್ದಾರೆ ಅಂದ್ರೆ ಅಮೂಲ್ಯ ಅವರು. ನೀಟಾಗಿ ಹೇರ್ ಸ್ಟೈಲ್ ಯಾರು ಮಾಡ್ತಾರೆ ಅಂದ್ರೆ
ಏ ಹೇರ್ ಸ್ಟೈಲು ಜಡೆ, ಅಂಕಿತ ಜಡೆ, ಅದೇ ಜಡೆ ಬರುತ್ತೆ ನೋಡು.
ಯಾವ್ದು ಹೇಳುವ?
ಒಂದ್ ಜಡೆ ಅದೇ ಮೊನ್ನೆ ನಾನು ವರ್ಷಕ್ಕೆ ಹಾಕಿದ್ನಲ್ಲ, ಆ ಥರ ಜಡೆ ಇದೆಯಾ?
ಇಲ್ಲ ಅಕ್ಕ.
ಇದೆಯಮ್ಮ ಆ ಥರ ಜಡೆ? ಏ ಜಡೆ ಇಲ್ವಾ? ಇಲ್ಲ.
ಮೇಲ್ ಹಾಕ್ಬಿಟ್ಟವಳೆಲ್ಲ ಪಿನ್ನು ಒಳಗಡೆ.
ಏ ಅದನ್ನ ಹಾಕ್ತೀನಿ ಇರಕ್ಕ, ಪಿನ್ನು ಮೇಲೆ ಹಾಕಿದ್ದೀನಿ, ನಾನೇ ಹಾಕಿದ್ದು.
ಸಾಕು ಹೋಗಂಕಿತ, ಡಾಬ್ ಕೊಡು ಮಾ, ಹಂಗೆ ಬಳೆ ಕೊಡಮ್ಮ, ಸೇಮ್ ಮ್ಯಾಚಿಂಗ್ ಬಳೆ. ಹಾ, ಬ್ಲಾಕ್ ಕಲರ್ ಅದ್ರಲ್ಲಿದೆ ಪ್ರಭಾ. ಹಂಗೆ ಅಲ್ಲಿ ನಮ್ಮ ಅಮ್ಮನ ಹತ್ರ ಬಳೆ ಇಸ್ಕೊ ಪ್ರಭಾ, ಅವ ಇದ್ರಲ್ಲಿ ಐತೆ ಬ್ಲೂ ಕಲರ್. ಸ್ವಲ್ಪ ಒಂದ್ ಡಜನ್ ಅಷ್ಟಿದೆ ಅಷ್ಟೇ ಸಾಕು, ಜಾಸ್ತಿ ಬೇಡ. ಓಕೆನಮ್ಮ? ಹಾ ಸಾಕು, ನಿನ್ನೆ ನೈಟ್ ಎತ್ತಿಟ್ಟೆ ಅದು ಅಷ್ಟೇ ಸಾಕು ಬಿಡಷ್ಟೇ.
ಎಷ್ಟು ಪಿನ್ ಮಾಡಿದ್ರಿ?
ಸ್ಟೋನ್ ಪಿನ್ ಮಾಡೋಳಲ್ಲ, ಸಖತ್ತಾಗಿ ಮಾಡೋಳಲ್ಲ.
ಚೆನ್ನಾಗಿ ಬಂದೈತೆ, ಸಖತ್ತಾಗಿ ಬಂದೈತೆ.
ಎಲ್ಲ ಹಾಕ್ಲಿ ನಿನ್ಗೆ?
ಹಂಗಾರ
ಸಾಕಾ?
ಅಂಕಿತ ಅಂತ ಇಲ್ಲ ಇವ್ರ ಹತ್ರ.
ಹಾ,
ಏನಕ್ಕ
ಅದು ಮ್ಯಾಚೇ ಆಗ್ತಾ ಇಲ್ಲ ಕೋ.
ಆಗ್ತಿಲ್ವಾ?
ವೆಲ್ವೆಟ್ ಅಲ್ಲಿ ಇತ್ತಲ್ಲ ಬ್ಲೂ ಕಲರ್, ಅವತ್ತು ನಾವು ಶಿವಾಜಿನಗರದಲ್ಲಿ ತಗೊಂಡ್ರಮ್ಮ, ಬ್ಲೂ ಕಲರು.
ಈ ಪಿನ್ನ ದೊಡ್ಡ ಪಿನ್ನ ಬೇಕು, ದೊಡ್ಡ ಪಿನ್ನ ಬೇಕು.
ಆ ಥರದ್ದು ಅಷ್ಟು ಹಾಕು ಅಂತೀಯ?
ಹಾಂ, ಹಾಕೋ, ಚೆನ್ನಾಗಿ ಕಾಣುತ್ತೆ.
ಏ ಜಾಸ್ತಿ ಆಗ್ಬಿಡುತ್ತೆ ಪ್ರಭಾ.
ಚೆನ್ನಾಗಿಲ್ಲ ಅದು.
ಮತ್ತೆ ಹಂಗಂದ್ರೆ ಬರೀ ಬ್ಲೂ ಕಲರ್ ಐತೆ, ಅಲ್ಲೇ ಐತೆ ನೋಡಿ, ವೆಲ್ವೆಟ್ ಅಲ್ಲಿ ಐತೆ.
ಹಾಂ, ಅದನ್ನೇ ಹಾಕು.
ಈ ಪಿನ್ನ ದೊಡ್ಡ ಬೇಕಿತ್ತು ಒಂಚೂರು.
ಅದು ಆಗ್ತಿಲ್ಲೇನೋ? ಬಿಟ್ಬಿಟ್ರೆ ಅವಾಗಲೇ ಕರೆಕ್ಟ್ ಆಗಿತ್ತಮ್ಮ, ಬಿಟ್ಬಿಟ್ರೆ ಲೂಸ್ ಆಗ್ಬಿಡುತ್ತೆ
ಹ್ಞೂ ಅದಕ್ಕೆ ನೋಡಿವಾಗ ಓಕೆನಾ?
ಪ್ರಭಾ. ಅದ್ರ ಮೇಲ್ಗಡೆ ಪ್ರಭಾ
ನಿನಗೆ ಪಿನ್ನ ಹಿಂದ್ಗಡೆಗೆ ಹಾಕಿದ್ದೀನಿ, ಓಕೆನಾ? ಚೆನ್ನಾಗೈತಾ? ಓಕೆನಾ?
ಅದ್ರಲ್ಲೇ ಇರ್ಬೇಕು ನೋಡಮ್ಮ.
ಏ ಇದೆಲ್ಲ ಇನ್ನೊಂದು ಇತ್ತಲ್ಲಕ್ಕ, ಎಲ್ಲ ಐತೆ.
ಇದೆಲ್ಲ ಬಳೆ ಡಾಬು ನಾನು ನೋಡ್ತೀನಿ ಇನ್ನೊಂದ್ಸತಿ.
ಬಳೆ ಡಬ್ಬ.
ಹ್ಞೂ, ಇದು ಮ್ಯಾಚ್ ಆಗ್ತಾ ಇಲ್ಲ, ಇದು ಬೇಡ ಬಳೆ.
ಹ್ಞೂ ಕೊಟ್ಲಿ ಬರ್ತದೆ. ಮತ್ತೆ ಅದೆಲ್ಲ ಸ್ವಲ್ಪ ಹೋಗ್ಬಿಟ್ಟಿತ್ತಲ್ಲ ಪ್ರಭಾ, ನಾನು ಅಲ್ಲೇ ಬಿಟ್ಬಿಟ್ಟಿದ್ದೀನಿ ಅನಿಸ್ತೈತೆ.
ಅಕ್ಕ ನಿನ್ ಸೆರ್ಗ ಬೇಕಾ ಬೇಡವಾ? ಈ ಕುಚ್ಚುವ ಇರ್ಲಿನಾ?
ಸೆರ್ಗು ಒಳಗಡೆ ಇರ್ಲಿ ಬಿಡಮ್ಮ.
ಅಕ್ಕ ಒಂದ್ ನಿಮಿಷ ಇಟ್ಕೋ ಬಾ ಪ್ರಭಾ ಅಂತ. ರಬ್ಬರ್ ಇದೆ, ಇಟ್ಕೋ. ಅಲ್ಲ ಅಲ್ಲ, ಇಟ್ಕೋ ಹೇಳ್ತೀನಿ.
ನೆರಿಗೆ ಕಮ್ಮಿನಾ
ಇಲ್ಲಮ್ಮ, ಕರೆಕ್ಟ್ ಆಗೈತೆ.
ಇದಕ್ಕೆ?
ಹಿಂಗ್ ಹಾಕಿದ್ರೆ ಅಲ್ಲೊಂದು ರಬ್ಬರ್ ಐತೆ.
ಚೆನ್ನಾಗಿ ಕಾಣಿಸ್ತಾ ಇದೀನಾ? ಯಾವ ತರ ಕಾಣಿಸ್ತಾ ಇದೀನಿ? ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೀನಾ?
ಬ್ಯೂಟಿಫುಲ್.
ಇವಾಗ ಪ್ರಮೋಷನ್ ವಿಡಿಯೋಗೆ ನಾನು ಇಷ್ಟು ಚೆನ್ನಾಗಿ ರೆಡಿ ಆಗಿದ್ದೀನಿ. ನನ್ನ ತಂಗಿ ಮನೆ ಪೂಜೆಗೆ ನಾನು ಇನ್ನು ಹೆಂಗ್ ರೆಡಿ ಆಗ್ತೀನಿ ಅಂಕಿತಾ? ಪ್ರಭಾ, ಕರೆಕ್ಟ್ ಅಲ್ಲ ಪ್ರಭಾ?
ರಬ್ಬರ್ ಹೆಂಗ್ ಬೇಡ ಅಂತ ಇದೆ, ಇದಕ್ಕೆ ಟೈಟ್ ಆಗಿ.
ಅಲ್ಲ, ಒಂದು ಪ್ರಮೋಷನ್ ವಿಡಿಯೋ ನಾನು ಈ ರೇಂಜಿಗೆ ರೆಡಿ ಆಗ್ತಾ ಇದ್ದೀನಿ. ಇನ್ನು ನಾವು ನನ್ನ ತಂಗಿ ಮನೆ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಇನ್ನು ಯಾವ ರೇಂಜಿಗೆ ರೆಡಿ ಆಗಲ್ಲ?
ಬಿಡು ಬಿಡು, ಒಂದು ನಿಮಿಷ ನೀನು ಇಟ್ಕೊಂಡು.
ಇಲ್ಲಿ ಬಂದ್ಬಿಟ್ಟೈತಮ್ಮ.
ಇದು
ಏನ್ ಬಂದ್ಬಿಟ್ಟಿತ್ತಲ್ಲ ಇದು?
ಕಾಣ್ಬೇಕು.
ಅಲ್ಲಮ್ಮ, ಇದು ತುಂಬಾ ಹಿಂಗೆ ಇದಾಗ್ಬಿಟ್ಟೈತೆ.
ಡಾಬ್ ಹಾಕೈತಲ್ಲ, ಟೈಟಾಗಿ ಹಾಕಿದೀವಿ ಅದಕ್ಕೆ ಡಾಬ್.
ಇಲ್ಲಿ ಟೈಟ್ ಆಗಿ ಇರ್ಲಿ ಪ್ರಭು, ಇದು ಒಂದು ನೆರಿಗೆ ಹಿಂಗ್ ಮಡ್ಚ್ಕೊಂಡ್ಬಿಡ್ತು ಅಂತ ಹೇಳ್ತಾ ಇರೋದು. ನೀನ್ ಇಲ್ಲಿ ಬೇಡ, ತೆಗೆದ್ ಬೇಡ, ಇಲ್ಲಿ ಹಿಂಗೆ ಸರಿ ಮಾಡು.
ತೆಗಿಯಕ್ಕ ಡಾಬ್ನ.
ಬೇಡ ಪ್ರಭಾ, ತೆಗಿಯೋದೇನ್ ಬೇಡ, ಇಲ್ಲೇ ಹಿಂಗೆ ಸರಿ ಮಾಡು.
ಇನ್ನೊಂದು ಹಾಕ್ಬಾರ?
ಬೇಡ, ಸಾಕು.
ಸಾಕು.
ಬಳೆ ಕೊಟ್ಬಿಡು ಪ್ರಭಾ.
ಇದು ಕಾಣ್ಬೇಕು.
ಅದು ನೀನ್ ಜಾಸ್ತಿ ಎಳ್ದು
ಇದು ಸೊಂಟ ಕಾಣ್ಬೇಕು.
ಸಣ್ಣ ಟಾಕನ್ನ ಕಣ್ಣ.
ಸೊಂಟ ಕಾಣ್ಬೇಕು. ಈ ದೊಡ್ಡ
ನನಗೇನ್ ದಾಬೆ ಬೇಡ ಅನ್ಸುತ್ತೆ.
ಏ, ಇಲ್ಲಿ ಸುಮ್ಮನೆ.
ಡಾಬು ಅದಕ್ಕೊಂಥರ ಮ್ಯಾಚ್ ಆಗ್ತಿಲ್ಲ ಕರೆಕ್ಟಾಗಿ.
ಮ್ಯಾಚೇ ಆಗ್ತಾ ಇಲ್ಲ, ನಮಗೂ ಬೇಡ ಅನ್ಸುತ್ತೆ. ಪ್ಲೈನ್ ಆಗಿ ಸಕಲ ಕಾಣಿಸ್ತದೆ.
ಮ್ಯಾಚ್ ಆಗ್ತಿಲ್ಲ.
ಹೌದಾ?
ಚೆನ್ನಾಗಿ ಕಾಣ್ತಿದಲ್ಲ. ಹಂಗೆ ಒಂದ್ ಮಾಡು, ಡಾಬ್ ತೆಗ್ದು ಒಂದ್ ಮಾಡು.
ಹೌದೇ, ಒಂದು ಫೋಟೋ ಒಂದು ವಿಡಿಯೋ ಮಾಡ್ಕೊಂಬಿಡು ಆಮೇಲೆ ಬೇಕಾದ್ರೆ.
ಹಾ, ಬಳೆ ಬಳೆ ಬಳೆ.
ಏನಕ್ಕ ಇದು?
ಪ್ರಾಕ್ಟೀಸ್ ಮಾಡ್ಕೊಂಬಿಟ್ಟಿದ್ದೀನಿ ಡ್ಯಾನ್ಸ್. ಹಂಗೆ ಹಾಕೊಂಡ್ಲಾ?
ಹ್ಮ್
ಎಷ್ಟಾಯ್ತಕ್ಕ? ನೋಡಕ್ಕ.
ಇಲ್ಲಿ ವೈಟ್ ಲಾಸ್ಟಲ್ಲಿ ಇರೋದು.
White white last white white ಕೊಡು, ವೈಟ್.
ಸಾಕ್ ಬಿಡಮ್ಮ, ಇಷ್ಟೇ ನೀನೆ, ಜಾಸ್ತಿ ಬೇಡ.
ಇದು ಹಾಕಕ್ಕ ಮುಂದ್ಗಡೆ ತಗೋ.
ಒಂದ್ ಕೈ ದಪ್ಪ, ಒಂದ್ ಕೈ ಸಣ್ಣ ಇರುತ್ತಲ್ಲ ಎಲ್ಲರಿಗೂ. ನಾನು ಮೇ ಬಿ ಈ ಕೈ ದಪ್ಪ.
ಎಲ್ಲರಿಗೂ ಹಂಗೆ
ತಗೋ.
ಓಹೋ, ಲೂಸ್ ಅಮ್ಮು, ಆದ್ರೂ ಪರವಾಗಿಲ್ಲ.
ಇರ್ಲಿ, ಹಾಕೋ.
ಈಗ ಗೊತ್ತಾಗಲ್ಲ ಮಮ್ಮ.
ಚೆನ್ನಾಗಲ್ವಾ? ವೈಟ್ ಬಳೆ ಕಾಣಿಸಲ್ವಾ?
ಕಾಣಿಸುತ್ತೆ.
ಗ್ರೀನ್ ಬ್ಲೂ ಹಾಕ್ಬಿಟ್ಟ
ಕಾಣಿಸುತ್ತೆ.
ಎಲ್ಲೆಲ್ಲ ಇಲ್ಲಲ್ಲ, ಒಂದ್ ಸ್ವಲ್ಪ ಹೈಲೈಟ್ ಆಗಿ ಕಾಣುತ್ತೆ.
ಕಾಣುತ್ತೆ.
ಹಾಕಿ ಇನ್ನೊಂದು. ಜಡೆ ಇಟ್ಟಿದ್ರೆ ಚೆನ್ನಾಗಿರುತ್ತೆ.
ನಿನ್ನ ಇದಲ್ಲ ನಾನು ನೋಡಿದ್ದೀನಿ.
ನನಗಾದ್ರೂ ಹೇಳಿದ್ರೆ ಎತ್ಕೊಂಡ್ ಬರ್ತಿದ್ದೆ ತಾನೇ ಮನೇಲಿ.
ಏ ಆತ, ಅದು ಬೇಡ ಪ್ರಭಾ, ಅದು ಓವರ್ ಆಗಿ ಹೋಗುತ್ತೆ.
ಏ ಹಂಗೆ ಇಂಥದಕ್ಕೆಲ್ಲ ಹಂಗೆ ಉಟ್ಕೊಬೇಕು.
ಅದಲ್ಲಮ್ಮ ಅವಳು ಹೇಳ್ತಾ ಇರೋದು. ಇನ್ನೊಂದು ಅದ್ಯಾವುದೋ ಪಿಂಕ್ ಒಂದು ರೆಡಿ ಮಾಡ್ಬೇಕು, ಅದು ಚೆನ್ನಾಗಿಲ್ಲ.
ಅದೆಲ್ಲ ಜಡೆ ನನ್ ಮನೆ ವರ್ಷಾಗ ಹಾಕಿದ್ನಲ್ಲ ಹಬ್ಬದ ದಿನ, ಅದು ನಾನು ಹೇಳಿದ ಆ ತರ ಕುಚ್ಚುತ್ತಾರೋ ಜಡೆ ಇಲ್ವಾ ಅಂತ ಕೇಳಿದ್ದು.
ಕುಚ್ತಾರ? ಆ ಥರದ್ದಿಲ್ಲ.
ಇಲ್ಲಾಂದ್ರೆ ಹಂಗೆ ಹೇರ್ ಸ್ಟೈಲ್ ಮಾಡ್ಕೊ.
ಹಂಗೆ ಮಾಡ್ಬಿಡ್ರಿ.
ಹಂಗೆ
ಅದು
ಬಚ್ಚಂಗೆ ಕೊಡು.
ಮಾಡ್ತೀನಲ್ಲ,
ಅದೇ ಪ್ರಭಾ, ನಾನು ನಮ್ಮ ಮನೆ ಪೂಜೆ ದಿನ ಹಾಕೊಂಡಿದ್ದಲ್ಲ ಸುತ್ತಬಿಟ್ಟು ಅದು.
ಟ್ವಿಸ್ಟ್ ಮಾಡಕ್ಕೆ.
ಹಾ, ಅದು ಚೆನ್ನಾಗಿ ಕಾಣುತ್ತೆ. ಹಂಗೆ ಹಾಕಮ್ಮ, ನಾನು ಯಾವಾಗ್ಲೂ ಹಾಕೋತೀನಲ್ಲ ಅದನ್ನ.
ಅದನ್ನೇ ಹಾಕೋದು ಇವಾಗ ನಿಮ್ಗೆ ಯಾರು ಹಾಕ್ತಾರೆ ಅದನ್ನ?
ಕ್ರಾಫ್ಟ್ ತೆಗಿಬೇಡ ಹಂಗೆ.
ಅಕ್ಕ, ನಾನು ನಿಂಗೆ ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿ ಕೊಡ್ತೀನಿ. ಹ್ಞೂ, ನೀನು
ನಾನು ಇಟ್ಕೋತೀನಿ ಬಿಡೆ. ಕೂದಲೆಲ್ಲ ಕಟ್ಟಾಗಲ್ವೇನೆ ಹಂಗ್ ಮಾಡಿದ್ರೆ?
ಕಟ್ಟಾಗುತ್ತೆ, ಏನು ಮಾಡೋಕ್ಕಾಗಲ್ಲ, ಚೆನ್ನಾಗಿ ಕಾಣಿಸುತ್ತೆ ಅಂತ ಹಾಕ್ತಾ ಇರೋದು ಅಷ್ಟೇ. ಅರ್ಥನ ಆಯ್ತಾ?
ಆಯ್ಚಿ.
ಹ್ಞೂ,
ತೋರ್ಸು ಸೆಲ್ಫಿನಲ್ಲಿ.
ಇರ ಇರಕ್ಕ.
ನಮ್ಮ ಇನ್ನೂ ಹಿಂಗ್ ಸುತ್ತಬೇಕಮ್ಮು, ನನಗೆ ಯಾವಾಗೂ ಸುತ್ತಾಕ್ತೀಯಲ್ಲ ಹಂಗಾಕು.
ಹಂಗೆ ಆಗ್ತಾ ಇರೋದಕ್ಕ.
ಇದು ಬಫ್ ಬರ್ತಿಲ್ಲ, ಈ ಬಫ್ ಬಂದ್ಬಿಟ್ಟೈತಿ, ಹಿಂಗ್ ಫುಲ್ ಸುತ್ತಿಲ್ಲ ನೀನು.
ಇದು ಇಲ್ಲಿವರೆಗೂ ಅಮ್ಮ, ಇಲ್ಲಿವರೆಗೂ ತಗೋ.
ಜಾಸ್ತಿ ಫುಲ್ಲು ಸುತ್ತಬೇಕಾ ನಿನ್ಗೆ? ಹಿಂಗೆ ಹಿಂಗೆ?
ಹಾ, ಸ್ವಲ್ಪ ಸ್ವಲ್ಪ ತಗೋ, ಜಾಸ್ತಿ ಸುತ್ತು. ಇಲ್ಲಿ
ಹಾ, ಈ ಕಡೆ ಎಲ್ಲ ಸಣ್ಣ ಸಣ್ಣ ತಗೊಂಡು ಇದು ಮಾತ್ರ ದಪ್ಪ ಇರ್ಲಿ, ಚೆನ್ನಾಗಿ ಕಾಣಿಸುತ್ತೆ ಅಂತ ಆಗ್ತಾ ಇರೋದು.
ಅವಾಗ ಸಣ್ಣ ತಗೊಂಡ್ರೆ ಚಿಕ್ಕ ಸಣ್ಣ ಕಾಣಿಸ್ಬಿಡುತ್ತಲ್ಲ, ಅವಾಗ ಅಷ್ಟ್ ಚೆನ್ನಾಗ್ ಕಾಣಲ್ಲ. ಒಂದ ಇಷ್ಟಿಷ್ಟಿಷ್ಟೇ ತಗೊಂಡ್ ಸುತ್ತಾರಲ್ಲ, ನೀನ್ ಹಾಕೋತಿಯಲ್ಲನೇ ಪಾರ್ಲ ಇವಳ ಹತ್ರ ಹಾಕಿಸ್ಕೊಂಡ್ ಬರ್ತೀರ, ಜ್ಯೋತಿ ಹತ್ರ ಹಂಗ ಹಾಕು.
ನೀನ್ ಹಾಕೋತಿಯಲ್ಲ ಅಮ್ಮ,
ಇಷ್ಟಿಷ್ಟಿಷ್ಟೇ ಸುತ್ತು.
ಉದ್ದ ತಗೋಬೇಕು, ಹಿಂದೆ ಲೆಂತಿಯಾಗಿ ತಗೋಬೇಕು ಅದನ್ನ.
ಹಾ, ಉದ್ದ ಒಂದೊಂದೇ ಒಂದೊಂದೇ ಸುತ್ಕೊಂಬಂದ್ರೆ
ಒಂದೊಂದಕ್ಕೆ ತಗೋ.
ಅವಾಗ ಜಾಸ್ತಿ ಸುತ್ತಿರ್ತಿಲ್ಲ, ಅವಾಗ ಚೆನ್ನಾಗ್ ಕಾಣುತ್ತೆ ಅಂತ.
ಹೂ ಎಲ್ಲೈತೆ?
ಏ, ಹೂವು ಜಾಸ್ತಿ ಇಲ್ಲ ಮನ್, ಬೆಳಗ್ಗೆ ನಾನು ಪೂಜೆ ಮಾಡ್ಬೇಕಾದ್ರೆ ಮುಡ್ಕೊಂಡಿರೋದು ಅಷ್ಟೇ. ಅದನ್ನೇ ಸುತ್ತಬಿಟ್ಟು ಮುಟ್ಸಿದ್ರೆ ಸಾಕು.
ಏ, ಸ್ವಲ್ಪ ಜಾಸ್ತಿನೇ ತರ್ಬೇಕು ತಾನೆ.
ಏನು ಹೂವನೇ ಮುಡ್ಕೊಳಂಗಿಲ್ಲ ಅಮ್ಮು, ತಲೆನೋವು ಮೈಗ್ರಾನ್ ಇರೋದ್ರಿಂದ ನಾನು ಮಲ್ಲಿಗೆ ಹೂವನೇ ಮುಡ್ಗಂಗಿಲ್ಲ.
ಈ ತರ ಎಲ್ಲ ಸ್ಯಾರಿಗಳಿಗೆ. ಅಂಕಿತಾ, ಓಕೆ,
ಹ್ಮ್, ಸೆಲ್ಫಿಯಲ್ಲಿ ತೋರಿಸ್ತಾ.
ಇವಾಗ ಇದು ಹಾಕಿದ್ರೆ ಗೊತ್ತಾಗುತ್ತೆ.
ಇದು ಚೆನ್ನಾಗಿದೆ, ಇದು ಚೆನ್ನಾಗಿ ಕಾಣ್ತಿದೆ. ಅದು ಅವಾಗ ಹಾಕಿದ್ ಮಾಮೂಲಿ ನೀವು ಆಫೀಸ್ಗೆ ಹಾಕೋತೀವಲ್ಲ ಆ ಥರ ಬರುತ್ತೆ. ಬಳೆ ಇವಾಗ ಸೂಟ್ ಆಗ್ತಿದೆ.
ಅವಾಗಲೇ ಕಮ್ಮಿ ಆಗೋಯ್ತಲ್ಲ.
ಅಕ್ಕ, ಪ್ರಭಾಕರ್, ನೀನ್ ಈ ಕಡೆ ಬರ್ತೀಯ? ಹಂಗೆ ಇಲ್ಲಿ ಬರ್ಬೇಕು, ಒಂಚೂರು ಎದುರು ಹೇಳ್ತೀನಿ, ಹ್ಞೂ, ಬರಕ್ಕಾಗಲ್ಲ. ಏ ಅಮ್ಮ, ನಮ್ಮಮ್ಮ ಹಂಗೆ ಆಗ್ತಾಳೆ ಸುಮ್ಮನೆ.
ನನ್ನ ಜೊತೆ ವಿಡಿಯೋ ಮಾಡ್ಬೇಕಾದ್ರೆ ಭಯ ಇರ್ಬೇಕು, ಯಾಕೆ ಹೇಳು? ಫಿಲ್ಟರ್ ಇಲ್ದಾಗ ಹಂಗೆ ಆಗ್ತೀನಲ್ವಾ, ಏನು ಅದನ್ನ ಎಡಿಟ್ ಮಾಡಿದೆ.
ಅಕ್ಕ ಬಿಡು, ಇದು ಯಾಕೋ ನಾಲ್ಕು ಬಂದಿಲ್ಲ ಹೂವು, ಎಲ್ಲ ಬಂದಿತ್ತು. ಡಿಫ್ರೆಂಟಾಗಿ ಮಾಡೋಣ ಇರಕ್ಕ, ಕೈ ಇತ್ಯಾ? ನನಗೆ ಮಲ್ಲಿಗೆ ಹೂವು ಇರಬೇಕು. ನನಗೆ ಎಷ್ಟು ಚೆನ್ನಾಗಿ ಮಾಡ್ತಿದ್ದೆ. ಅಭಿಯಾ, ನನಗೆ 100 ರೂಪಾಯಿ ಕೊಟ್ಟು ತರಿಸ್ತೀನಿ ಅಂತ. ಏ ಬೇಡಮ್ಮ, ಅದೇನು ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಏ ಚೆನ್ನಾಗಿ ಕಾಣಿಸ್ಬೇಕು ಅದು. ಆದ್ರೆ ಈ ಥರ ಎಲ್ಲ ಇದ್ದಾಗ ಹೂವು ಇರಬೇಕು.
ಏರ್ ಬ್ಯಾಂಡ್ ಅಂತೆ ಕೊಡಂಕಿತ ಕೊಡ್ತೀರಿ.
ಇದನ್ನೇ ಹಾಕ್ತೀನಿ, ಅದ್ರ ಮೇಲೆ ಇದನ್ನೊಂದು ಹಾಕ್ತೀನಿ, ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕನ ಹೇಗೆ ರೆಡಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್.
ಅಂತ ಅಮ್ಮ ಮಾತಾಡಮ್ಮ.
ನೋಡಿ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಹಾಕ್ಬಿಡ್ಬೇಡಮ್ಮ, ಸಪೋರ್ಟ್ ಮಾಡಿ.
ಮೇಕಪ್ಗೆ ಕೂಗಿ ನನ್ನ.
ಏ ಇಲ್ಲ,
ಹೇಳ್ತೀನಲ್ಲ, ಇದು ಸುತ್ತದಿದ್ದು ಚೆನ್ನಾಗಿತ್ತಲ್ಲ.
ಇವು ಪಿನ್ಸಾ?
ಇಲ್ಲೇ ಇದೆಲ್ಲ. ಐತಲ್ವ ಅಲ್ಲಿ ಮತ್ತೆ?
ಆಹಾ.
ಏನೆಲ್ಲ ಚೇಂಜ್ ಮಾಡ್ಬಿಡ್ತೀರ ಅಂತ.
ಅಮ್ಮ ಸಾಕ್ ಬಿಡು.
ಯಾರು ಫಸ್ಟ್ ಆಫ್ ಆಲ್ ಅದನ್ನ ಕೇಳು.
ನಾನ್ ಚೆನ್ನಾಗಿ ಕಾಣ್ತೀನಿ.
ಸೀರೆ ಚೆನ್ನಾಗಿ ಕಾಣುತ್ತೆ, ಚೆನ್ನಾಗೈತೆ. ಸ್ಟಿಕ್ಕರ್ ಕೊಟ್ಟಿಡು.
ಕುಂಕುಮ ಇಸ್ಕೊಂಡು ನಿನ್ ಕಿವಿಲಿ.
ಏ, ನನ್ನ ಕಿವಿಲಿ ಏನು ಗಲೀಜೇ ಇಲ್ಲ, ಬೆಳಿತೀನಿ.
ಬಾಯ್ ದೇವ್ರಿಗೆ ಆಯ್ತಾ?
ಮತ್ತಿನ್ನೇನು, ನೀವೇನ್ ಮಾಡ್ಕೊಂತೀರಾ?
ಏನು? ನಿನ್ ಕೈ ಬರ್ತಿ ಹಾಕಿಲ್ಲ, ಹಾಕೋಣ ಅನ್ಕೊಂಡೆ.
ನಿಂಗೆ ಕಣ್ ಕೆಳಗಡೆ ಡಾರ್ಕ್ ಸರ್ಕಲ್ಸ್ ಆಗ್ಬಿಟ್ಟೈತಕ್ಕ.
ನಿದ್ದೆ ಮಾಡಲ್ಲ ಅದಕ್ಕೆ.
ಹೌದಾ? ನೋಡಿ, ನನ್ನ ತಂಗಿನೂ ನನ್ನ ಫ್ರೆಂಡು ನನಗೆ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ರು. ಅಂದರೆ ನಾನೇ ರೆಡಿ ಆಗ್ತಿದ್ದೆ ಯಾವಾಗ್ಲೂ ಅಷ್ಟೇ. ಬಟ್ ನನ್ನ ತಂಗಿ ಏನೋ ಗೊತ್ತಿಲ್ಲ, ಇಲ್ಲಕ್ಕ ಇವತ್ತು ನಾನೇ ನಿನಗೆ ರೆಡಿ ಮಾಡ್ತೀನಿ ಅಂತೇಳಿ ಒಂದು ಚೂರು ನನ್ನ ಫ್ರೆಂಡಿಗಾಗಲಿ ನನ್ನ ತಂಗಿಗಾಗಲಿ ನನ್ನ ಮೇಲೆ ಜಲಸಿಲ್ಲ. ಅವ್ರಿಗೇನಂದರೆ ನಾನು ಚೆನ್ನಾಗಿರ್ಬೇಕು. ನಾನು ಈ ವಿಡಿಯೋನ ಸುಮ್ಮನೆ ಮಾಡೋಕ್ಕೆ ಹೇಳಿದ್ದೆ ನನ್ನ ಮಗಳಿಗೆ. ಅಂದರೆ ನಾನು ಇನ್ಸ್ಟಾದಲ್ಲಿ ಅಪ್ಲೋಡ್ ಮಾಡಬೇಕು ಅಂತ ಮಾಡ್ಕೊಂಡಿಲ್ಲ, ಸುಮ್ಮನೆ ನಾವು ಏನೇನೋ ಮಾತಾಡಿದ್ವಲ್ಲ ಮಾಡು ಅಂತೇಳಿದ್ದೆ. ಬಟ್ ಇದರಲ್ಲಿ ಎಷ್ಟು ಚೆನ್ನಾಗಿ ಅವ್ರು ನನಗೆ ರೆಡಿ ಮಾಡಿದ್ರು. ಈ ವಿಡಿಯೋನ ನಾನು ಇನ್ಸ್ಟಾದಲ್ಲಿ ಹಾಕಬೇಕು ಅಂತ ರೀಸನ್ಗೆ ನಾನು ಹಾಕ್ತಾಯಿದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತೀನಿ. ಇಷ್ಟ ಆದರೆ ನಾನು ಇದರಲ್ಲಿ ಏನೇನು ಚೆನ್ನಾಗಿ ಮಾತಾಡಿದ್ದೀನಿ ಅಂತೇಳಿ ಕಮೆಂಟ್ ಮಾಡಿ. Thank you.